ನೋಡಕೇನ್ರಿ, ನಾ ಇಲ್ಲೇ ಅದೇನಿ. ಅಣ್ಣನ ಉಳಿಸ್ಕೊಂಡು ಹೋಗ್ಬೇಕಂತ ಇಲ್ಲೇ ಅದೇನಿ. ಅದೇವ್ರು ಉಳಿಸ್ಕೊಡ್ಲಿಲ್ಲ ಅವ್ನ. ನಾ ಹೋಗೇ ಇಲ್ಲ ಅವ್ನ್ ಬಿಟ್ಟ. ನಾ ಅವ್ನ್ ಬಿಟ್ಟು ಹೋಗೇ ಇಲ್ಲ. ನನಗ್ ಬೇಕು ನಮ್ಮ ಅಣ್ಣ ಅಂತ ಹೇಳಿ.
ಒಬ್ರಲ್ಲ ಇಬ್ರಲ್ಲ, ಬರೋಬ್ಬರಿ ಎಂಟು ಜನ.
ದೇವ್ರ ಮೋಸ ಮಾಡಿದಾರೆ ಎಲ್ಲರಿಗೂ. ಆದ್ರೆ ಉಳಿತಾನಂತ ಬಾಳ ಮಾಡಿದ್ವಿ ನಾವ್. ಎಲ್ಲಾರ್ಕಿನ್ನ ಗಟ್ಟದನ, ಸ್ಟ್ರಾಂಗ್ ಅದಾನ ಅಂತ ಹೇಳಿ. ಆದ್ರ ಅವ್ ಕೈ ಚೆಲ್ಲಿದ.
ಈಗ ಮಗ ಹೆಂಗದ?
ರಾಮ ನಾವ ಅಪ್ಪ ನೋಡ್ಲಿಲ್ದಂಗ ಆತ ಒಂದ ಸಣ್ಣ ಹುಡುಗ ತಂದೆ ಕಳ್ಕೊಂಡ.
ಇಸ್ಕೊಂಡು ಹೋಗ್ತೀರಿ ಸರ್.
ಹಾಂ
ಇಸ್ಕೊಂಡು ಟೆಂಪಲ್ ಒಳಗೆ ಕೆಲಸ ಮಾಡ್ತೀವಿ ಸರ್.
ಹಾಂ.
ಬೆಳಿಗ್ಗೆ ಆರು ಗಂಟೆ ಸರ್, ಬೆಳತಕನ ಅಲ್ಲೇ ಅದೇ ನಾವು.
ಈಗ ತಂದೆ ಮಗ ಚಿಕಿತ್ಸೆ ಪಡೆಯತ್ತಿದ್ರು.
ಮಗ ಆರಾಮದ ಸರ್, ತಂದೆ ಹೋಯ್ತು, ಕೈ ಬಿಟ್ರು ನಮ್ಮನ್ನ.
ಹಾಂ, ಎಷ್ಟು ವರ್ಷದಿಂದ ಮಾಲೆ ಹಾಕಿದ್ರು?
ಅವ್ರಿಗೆ ಆರನೇ ವರ್ಷ ಸರ್.
ಹಾಂ, ಈಗ ಒಂಬತ್ತು ಹತ್ತು ದಿನ ಆತ್ರಿ ಇವತ್ತಿಗೆ. ಇಬ್ರು ಪಾಪ ತಂದೆ ಮಕ್ಕಳು ಆರಾಮಿದ್ರು ಅಲ್ಲಿ.
ಆರಾಮೇ ಇಲ್ಲ ಸರ್.
ಹಾಂ.
ಬೆಳತಕನಲ್ಲಿ ಯಾವ ಕಡೆಗೆ ಇದ್ದೀವಿ, ಬೆಳಗ್ಗೆ ಆರು ಮಟನೂ ಮಾತಾಡ್ಕೊತ ಇದ್ದೀವಿ ಅವ್ರ ಜೊತೆ.
ಹ್ಞೂ.
ಆರು ಗಂಟೆಗೆ ಕೈ ಬಿಟ್ಬಿಟ್ರು.
ಹಿಂಗಾಗಬಾರ್ದಾಗಿತ್ತು ಅದು ದೇವ್ರ ಹಿಂಗೆ.
ದೇವರ ಕೈ ನಮ್ಗೆ ಕಿತ್ಕೊಂಡ್ಬಿಟ್ಟ ಸರ್ ನಮ್ದು. ನಾವು ಬದುಕಿ ಬರ್ತಾರಂತ ಆಸೆ ಪಟ್ಟಿದ್ವಿ, ನಾವು ಬದುಕಿಸ್ಕೊಂಡು ಹೋಗ್ಬೇಕಂತ ನಿಂತಿದ್ವಿ ಇಲ್ಲಿ.
ಹಾಂ ಹಾಂ.
ಆದ್ರೆ ದೇವರು ನಮಗೆ ಹೋಗೋಣ ಇಲ್ಲೇ ಅದೇ ಸರ್, ಆದಾಗಿಂದನೂ ಹೋಗಿಲ್ಲ.
ಇಲ್ಲೇ ಇದ್ರಿ ಅವತ್ತಿಂತ ನೀವು? ಹಾಂ. ನಿಮ್ಮ ಹೆಸರು?
ರಾಜು ಅಂತೇಳಿ ಸರ್.